ಭಾರತ ಅತ್ಯಂತ ರಹಸ್ಯ ಮಾಹಿತಿಗಳು ರಹಸ್ಯವಾಗಿ ಬೇರೆ ದೇಶಕ್ಕೆ ಹೋಗ್ತಾ ಇವೆ ಅನ್ನೋ ವಿಷಯ ಅವರ ಗಮನಕ್ಕೆ ಬಂದಿರುತ್ತೆ. ಹೊರಗಡೆ ತನ್ನದೇ ಸಹೋದ್ಯೋಗಿಗಳು, ಆಫೀಸ್ಗೆ ಬಂದು ಹೋಗುವ ಜನ, ಯಾರ ಮೇಲೆ ಅನುಮಾನ ಪಡೋದು? ಅವತ್ತಿಗೆ ಈತ ಅಂದರೆ 90ನೇ ಇಸ್ವಿನಲ್ಲಿ ಸುಮಾರು 40ರ ಪ್ರಾಯದಲ್ಲಿರ್ತಾನೆ. ಆ ಯುವತಿಗೆ ಸುಮಾರು 25 ವರ್ಷ ಇರುತ್ತೆ. ಇಬ್ಬರು ಪರಿಚಯ ಆಗುತ್ತೆ, ಪ್ರೀತಿ ಆಗುತ್ತೆ, ಮೋಹ ಆಗುತ್ತೆ. ಅಂದಿನ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿದ್ದಂಥ ಬ್ರಿಜೇಶ್ ಮಿಶ್ರಾ ಅವರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಯಾರೋ ಇಬ್ಬರು ಜನ ವಿಸ್ಕಿ ಕುಡಿತಾ ಕೂತ್ಕೊಂಡ್ರದ್ದು ಗೊತ್ತಾಗುತ್ತೆ, ಕಾಣಿಸುತ್ತೆ. ಇನ್ನೇನು ರವೀಂದ್ರ ಸಿಂಗ್ ಅಲ್ಲಿಂದ ಹೊರಡಬೇಕು ಅನ್ನೋಷ್ಟೊತ್ತಿಗೆ ರವೀಂದ್ರ ಸಿಂಗ್ಗೆ ಅವರು ಬನ್ನಿ ಇಲ್ಲಿ ಅಂತ ಕರೀತಾರೆ. ಕೊನೆಗೆ ಆ ಏಜೆಂಟ್ ರವೀಂದ್ರ ಸಿಂಗ್ ವಾಚ್ಮನ್ ಹತ್ರ ಹೋಗಿ ಕೇಳ್ತಾನೆ, ಏನು ಮ್ಯಾಮ್ ಸಾಬ್ ಇವತ್ತು ತರಕಾರಿ ತೆಗೆದುಕೊಳ್ಳೋಕೆ ಬರ್ಲಿಲ್ವಲ್ಲ ಅಂತ. ಆಗ ವಾಚ್ಮನ್ ಹೇಳ್ತಾನೆ, ಭಯ್ಯ ಮೇಮ್ ಸಾಬ್ ಮತ್ತು ಬಡೆ ಸಾಬ್ ನಿನ್ನೆನೆ ಪಂಜಾಬ್ಗೆ ಮದುವೆಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಇಲ್ಲಿ ಕಥೆ ಮುಗೀತು ಅಂತ ನಾವು ಅನ್ಕೊಳ್ತೀವಿ, ನೀವು ಅನ್ಕೊಳ್ತೀರಾ. ಆದರೆ ಒಂದು ಸಣ್ಣ ಕ್ಲೈಮ್ಯಾಕ್ಸ್ ಬಾಕಿ ಇದೆ. ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶ ಶತಮಾನಗಳಿಂದ ದಾಸದಲ್ಲಿತ್ತು. ನಂತರ ಇವತ್ತು ಸ್ವಾತಂತ್ರ್ಯ ಪಡೆದು ಇವತ್ತೊಂದು ಸ್ವಾಭಿಮಾನದಿಂದ ತಲೆ ಎತ್ತು ನಿಲ್ಲುವಂಥ ದೇಶ ಆಗಿದೆ. ಅದಕ್ಕೆ ಕಾರಣ ನಮ್ಮ ದೇಶದ ಅಸಂಖ್ಯ ದೇಶಭಕ್ತರು, ದೇಶಪ್ರೇಮಿಗಳೇ ಕಾರಣ. ಇಂಥ ನೂರಾರು ದೇಶಪ್ರೇಮಿಗಳ ಕಥೆಗಳನ್ನ, ಅಂದರೆ ದೇಶಕ್ಕಾಗಿ ತನುಮನ ಧನವನ್ನು ತ್ಯಾಗ ಮಾಡಿದ, ಜೈಲುವಾಸ ಅನುಭವಿಸಿದ, ಟಾರ್ಚರ್ ಅನುಭವಿಸಿದ, ಗಡಿಪಾರಿನ ಶಿಕ್ಷೆಯನ್ನು ಅನುಭವಿಸಿದ, ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದ ನೂರಾರು ಕಥೆಗಳನ್ನ ನೀವು ಕೇಳಿರ್ತೀರ. ಸ್ವಾತಂತ್ರ್ಯ ನಂತರದ ದೇಶಭಕ್ತರ ಕಥೆಗಳನ್ನ ಕೂಡ ನೀವು ಕೇಳಿರ್ತೀರ. ಅಂಥ ಒಂದು ಕಥೆನ ನಾನು ಈಗಾಗಲೇ ಹೇಳಿದ್ದೀನಿ. ಅದು ಯಾವುದು ಅಂದರೆ ರವೀಂದ್ರ ಕೌಶಿಕ್ ಅವರ ಕಥೆ. ಈತ ತನ್ನ ಮನೆಯನ್ನು ಬಿಟ್ಟು, ತನ್ನ ಕುಟುಂಬವನ್ನು ಬಿಟ್ಟು, ಕೊನೆಗೆ ತನ್ನ ದೇಶವನ್ನು ಬಿಟ್ಟು ವೈರಿ ದೇಶಕ್ಕೆ ಹೋಗಿ ಅಲ್ಲಿ ಗೂಢಚಾರಿಯಾಗಿ ಕೆಲಸ ಮಾಡಿ, ಅಲ್ಲಿ ಆರ್ಮಿಯಲ್ಲಿ ಸೇರಿಕೊಂಡು ಗೂಢಚಾರಿಯಾಗಿ ಕೆಲಸ ಮಾಡಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ವ್ಯಕ್ತಿ. ಈ ವಿಡಿಯೋ ನೋಡಿಲ್ಲ ದಯವಿಟ್ಟು ನೋಡಿ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ರೋಮಾಂಚನ ಆಗುತ್ತೆ ನಿಮಗೆ. ಇಂಥ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಹುಟ್ಟುತ್ತಾನೆ ಇರ್ತಾರೆ, ನಮ್ಮ ಬ್ಲಡ್ಡಲ್ಲಿ ಅದು ಇದೆ. ಆದರೆ ಇನ್ನೊಂದು ಕಡೆ ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದವರು, ಅಂದರೆ ದೇಶದ್ರೋಹದ ಕೆಲಸ ಮಾಡಿದವರು ಕೂಡ ಇದೇ ದೇಶದ ಮಣ್ಣಲ್ಲಿ ಹುಟ್ಟಿದ್ದಾರೆ. ದೇಶ ಹಾಳಾದರೂ ಚಿಂತೆ ಇಲ್ಲ, ತಮಗೆ ಎಲ್ಲವೂ ಸಿಕ್ಕರೆ ಸಾಕು ಅನ್ನುವಂಥ ಇವರು ಮೂರು ಬಿಟ್ಟವರು. ಪ್ರಾಯಶಃ ಈ ಮಾತನ್ನು ಕೇಳಿ ನಿಮ್ಗೆ ಅನಿಸ್ತಿರ್ಬೋದು ನಾನು ಯಾವುದೋ ಭ್ರಷ್ಟ ರಾಜಕಾರಣಿಯ ಬಗ್ಗೆ ಮಾತಾಡ್ತಾ ಇದ್ದೀನಂತ. ಆದರೆ ಇವತ್ತು ನಾನು ಹೇಳ್ತಾ ಇರುವಂಥ ಕಥೆ ಯಾವುದೇ ರಾಜಕಾರಣಿಯದ್ದಲ್ಲ, ಬದಲಿಗೆ ಒಬ್ಬ ಸರ್ಕಾರಿ ಅಧಿಕಾರಿಯದ್ದು. ಅಷ್ಟೇ ಅಲ್ಲ, ಈತ ಒಬ್ಬ ಮಾಜಿ ಸೇನಾಧಿಕಾರಿ ಕೂಡ ಆಗಿದ್ದ. ಈತ ಮಾಡಿರುವಂಥ ಕೆಲಸಕ್ಕೆ ಈತನಿಗೆ ಅಂಥದ್ದೇ ದಾರುಣವಾದ ಸಾವು ಸಿಗುತ್ತೆ. ಆದರೆ ಪ್ರಶ್ನೆ ಹುಟ್ಕೊಳ್ಳೋದು, ಒಬ್ಬ ಸೇನಾಧಿಕಾರಿ, ಭಾರತದ ಸೇನಾಧಿಕಾರಿ ತನ್ನ ದೇಶಕ್ಕೆ ಮೋಸ ಮಾಡಲು ಹೇಗೆ ಸಾಧ್ಯ? ಸೇನೆಗೆ ಹೋಗ್ತಾರೆ ಅಂದಮೇಲೆ ಅವರೆಲ್ಲ ದೇಶಭಕ್ತರೇ ಅಲ್ವಾ ಅನ್ನೋದು ನಮ್ಮ ಅನಿಸಿಕೆ. ಹೌದು, ಆದರೆ ಕೆಲವೊಬ್ರು ಈ ಥರ ಇರ್ತಾರೆ. ಈತ ದೇಶದ್ರೋಹಿಯಾಗಿದ್ದು ಹೇಗೆ, ಈತನ ಕಾರ್ನಾಮ ಕರ್ಮಕಾಂಡ ಎಂಥದ್ದು ಎಲ್ಲವನ್ನು ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಅದು 2003ನೇ ಇಸ್ವಿ, ಅಂದರೆ 23 ವರ್ಷಗಳ ಹಿಂದೆ ಭಾರತದ ಗುಪ್ತಚರ ಸಂಸ್ಥೆ ರಾ, ಅಂದರೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಮುಖ್ಯಸ್ಥ ತನ್ನ ಕ್ಯಾಬಿನ್ನಲ್ಲಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾರೆ. ಅವರು ಹಾಗೆ ಚಿಂತೆಯಲ್ಲಿ ಕೂತಿರೋಕ್ಕೆ ಒಂದು ಕಾರಣ ಕೂಡ ಇರುತ್ತೆ. ಅದು ಏನು ಕಾರಣ ಅಂದರೆ, ಅವತ್ತಿನ ದಿನ ಭಾರತ ಅತ್ಯಂತ ರಹಸ್ಯ ಮಾಹಿತಿಗಳು ರಹಸ್ಯವಾಗಿ ಬೇರೆ ದೇಶಕ್ಕೆ ಹೋಗ್ತಾ ಇವೆ ಅನ್ನೋ ವಿಷಯ ಅವರ ಗಮನಕ್ಕೆ ಬಂದಿರುತ್ತೆ. ಹೊರಗಡೆ ತನ್ನದೇ ಸಹೋದ್ಯೋಗಿಗಳು, ಆಫೀಸ್ಗೆ ಬಂದು ಹೋಗುವ ಜನ, ಯಾರ ಮೇಲೆ ಅನುಮಾನ ಪಡೋದು, ಹೀಗೆ ಯೋಚನೆ ಮಾಡ್ತಾ ಕೆಲವು ದಿನ ಕಳೆದು ಹೋಗ್ತವೆ. ಆದರೆ ಈ ರಾ ಮುಖ್ಯಸ್ಥರಿಗೆ ಒಂದು ವಿಷಯ ಗೊತ್ತಿರಲಿಲ್ಲ. ಅದೇನೆಂದ್ರೆ, ಆ ದ್ರೋಹಿ ಅಂದ್ರೆ ಬೇರೆ ದೇಶಕ್ಕೆ ರಹಸ್ಯ ಕಳಿಸಿರುವಂತ ವ್ಯಕ್ತಿ ತನ್ನದೇ ಆಫೀಸ್ನಲ್ಲಿದ್ದಾನೆ ಅಂತ. ರಾ ಚೀಫ್ನ ಪಕ್ಕದ ಕ್ಯಾಬಿನ್ನಲ್ಲಿ ಒಂದು ಸೀಕ್ರೆಟ್ ಫ್ಯಾಕ್ಸ್ ಮಷಿನ್ ಸದ್ದಾಗ್ತಾ ಇತ್ತು. ಆದರೆ ಅದನ್ನು ಹೊರಗಿನವರು ಯಾರೂ ಕೇಳಕ್ಕೆ ಸಾಧ್ಯ ಇರಲಿಲ್ಲ. ಅಷ್ಟು ನಾಜೂಕಾಗಿ ಅದೇ ಕ್ಯಾಬಿನ್ನಿಂದ ಗುಪ್ತ ಮಾಹಿತಿಗಳು ಹೊರಗೆ ಹೋಗ್ತಾ ಇದ್ವು. ಈ ಫ್ಯಾಕ್ಸ್ ಮಷಿನ್ ಸದ್ದು ಬರ್ತಾ ಇದ್ದ ಕ್ಯಾಬಿನ್ ಟೇಬಲ್ ಮೇಲೆ ಒಂದು ಡೆಸಿಗ್ನೇಷನ್ ಇರುವಂತ ಬೋರ್ಡ್ ಇರುತ್ತೆ. ಅದರಲ್ಲಿ ಏನು ಬರ್ದಿರುತ್ತೆ ಅಂದ್ರೆ ಜಾಯಿಂಟ್ ಸೆಕ್ರೆಟರಿ ಅಂತ ಹೆಸರು ಕೂಡ ಇರುತ್ತೆ. ಒಬ್ಬ ಉನ್ನತ ಅಧಿಕಾರಿ, ಸದಾ ಸೂಟು ಬೂಟು ಧರಿಸಿ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಇದ್ದ ವ್ಯಕ್ತಿಯ ಟೇಬಲ್ ಕ್ಯಾಬಿನ್ ಅದಾಗಿತ್ತು. ಈತನೇ ನಮ್ಮ ಈ ವಿಡಿಯೋದ ಕಥೆಯ ನಾಯಕ. ನಾಯಕ ಅಲ್ಲ, ಪ್ರತಿನಾಯಕ, ಅಂದ್ರೆ ವಿಲನ್. ಈತನ ಹೆಸರು ರಬೀಂದರ್ ಸಿಂಗ್. ಈತ ಯಾಕೆ ದೇಶದ್ರೋಹ ಮಾಡ್ದ, ಹೇಗೆ ಮಾಡ್ದ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈತ ಜನಿಸಿದ್ದು ಪಂಜಾಬ್ನ ಒಂದು ಶ್ರೀಮಂತ ಕುಟುಂಬದಲ್ಲಿ. ಅಪ್ಪ ಭಾರತೀಯ ಸೇನೆಯಲ್ಲಿ ಲೆಫ್ಟಿನೆಂಟ್ ಆಗಿದ್ರು. ಈ ಹುಡುಗ ಕೂಡ ಸಾಕಷ್ಟು ಚುರುಕಿದ್ದ. ಒಂದು ದಿನ ಈ ಹುಡುಗ ಕೂಡ ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರ್ತಾನೆ. ಗೂರ್ಖಾ ರೆಜಿಮೆಂಟ್ನಲ್ಲಿ ಅಧಿಕಾರಿಯಾಗಿ ಸೇರಿದ್ದ ರಬೀಂದ್ರ ಸಿಂಗ್ ಮುಂದೆ ಕ್ಯಾಪ್ಟನ್ ಆಗ್ತಾನೆ, ನಂತರ ಮೇಜರ್ ಕೂಡ ಆಗ್ತಾನೆ. ಹಾಗೆ ಪರ್ಮಿಂದರ್ ಅನ್ನೋ ಪಂಜಾಬಿ ಹುಡುಗಿಯೊಂದಿಗೆ ಮದುವೆ ಕೂಡ ಆಗತ್ತೆ. ಆದ್ರೆ ಈ ರಬೀಂದ್ರ ಸಿಂಗ್ಗೆ ಅದಾಗಲೇ ಸೇನೆಯ ಬಗ್ಗೆ, ಕೆಲಸದ ಬಗ್ಗೆ ಆಸಕ್ತಿ ಕಡಿಮೆ ಆಗಿರುತ್ತೆ. ಆಗ ಆತ ಭಾರತೀಯ ಗುಪ್ತಚರ ಇಲಾಖೆಯಲ್ಲಿ ಅಧಿಕಾರಿಯಾಗಲು ಬಯಸ್ತಾನೆ. ಹೀಗಾಗಿ ತನ್ನ ಪ್ರಭಾವ ಬಳಸಿಕೊಂಡು ಇಲ್ಲಿ ಒಂದು ಕುರ್ಚಿ ಗಿಟ್ಟಿಸ್ಕೊಳ್ತಾನೆ, ಅಂದ್ರೆ ರಾ ಕಚೇರಿಯಲ್ಲಿ. ಹಾಗೆ ನೋಡಿದ್ರೆ ಅವತ್ತು ಇದ್ದ ರಾ ಮುಖ್ಯಸ್ಥರಿಗೆ ಈ ರಬೀಂದ್ರ ಸಿಂಗ್ ಬಗ್ಗೆ ಅಂಥ ಒಲವಿರಲಿಲ್ಲ. ಅಂದ್ರೆ ಇನ್ಫ್ಲುಯೆನ್ಸ್ ಮಾಡ್ಕೊಂಡು ಬಂದಿದ್ದಾನೆ, ಈತನನ್ನು ತಗೊಳ್ಬೇಕಲ್ವಾ ಅಂತ ತಗೊಂಡ್ರು. ಯಾಕೆಂದ್ರೆ ಈತನ ಈ ಹಿಂದಿನ ವರ್ಕ್ ರೆಕಾರ್ಡ್ ಅಂತ ಹೇಳುವಂಥ ಕೆಲಸ ಏನು ಕಾಣಿಸ್ತಾ ಇರಲಿಲ್ಲ. ಜೊತೆಗೆ ಈತನಿಗೆ ಗುಪ್ತಚರ ಇಲಾಖೆಯ ಅನುಭವ ಕೂಡ ಇರಲಿಲ್ಲ. ಆದರೂ ಕೂಡ ಮೇಲಧಿಕಾರಿಗಳು, ರಾಜಕಾರಣಿಗಳ ಪ್ರಭಾವಕ್ಕೆ ಮಣಿದು ರಾ ಚೀಫ್ ರಬೀಂದ್ರ ಸಿಂಗ್ಗೆ ಜಾಯಿನ್ ಮಾಡಿಸ್ಕೊಳ್ತಾರೆ. ಹೀಗೆ ಜಾಯ್ನ್ ಆದ ರಬೀಂದರ್ ಸಿಂಗ್ ಮೊದಲು ಪೋಸ್ಟಿಂಗ್ ಆಗೋದು ಸಿರಿಯಾದ, ಅಂದರೆ ಸಿರಿಯಾ ದೇಶದ ಡಮಸ್ಕಸ್ಗೆ ಹೋಗಬೇಕಾಗತ್ತೆ. ಅಲ್ಲಿದ್ದ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಈತನಿಗೆ ಫಸ್ಟ್ ಸೆಕ್ರೆಟರಿ ಅಂತ ಪೋಸ್ಟಿಂಗ್ ಕೂಡ ಆಗತ್ತೆ. ಅಲ್ಲೂ ಕೂಡ ಹೇಳ್ಕೊಳ್ಳುವಂಥ ಕೆಲಸ ಏನೂ ಇರಲಿಲ್ಲ. ಈ ಕಡೆ ದುಡ್ಡು ಮಾಡೋ ದಾರಿ ಕೂಡ ಇರಲಿಲ್ಲ. ಫೈಲ್ ನೋಡೋದು, ಸೈನ್ ಹಾಕೋದು ಇಷ್ಟೇ ಇತ್ತು. ಮಧ್ಯಪ್ರಾಚ್ಯದ ಬಿಸಿಲು, ಆಫೀಸಿನ ಕೆಲಸ. ಜೀವನದಲ್ಲಿ ಇನ್ನೇನಾದ್ರೂ ಬೇಕು ಅನ್ನೋ ಆಸೆ ಇದ್ದ ರವೀಂದ್ರ ಸಿಂಗ್ಗೆ ಸ್ವಲ್ಪ ಹುಚ್ಚು ಹಿಡ್ದಂಗೆ ಆಗ್ತಾ ಇತ್ತು, ಬೋರ್ ಆಗ್ತಾ ಇತ್ತು. ಈಗ ನಾನು ಹೇಳ್ತಾ ಇರೋದು 1990ರ ದಶಕದ ಕತೆ. ಹೀಗಿರ್ಬೇಕಾದ್ರೆ ರವೀಂದ್ರ ಸಿಂಗ್ ಮನೆಯಲ್ಲಿ ಹೆಂಡತಿ ಇದ್ದಾಳೆ, ಮನೆಯಲ್ಲಿ ಆಳು ಕಾಳಿದ್ದಾರೆ, ಮಕ್ಕಳಿದ್ದಾರೆ, ಆದರೆ ಯಾವುದರಿಂದ ಖುಷಿ ಸಿಗ್ತಾ ಇಲ್ಲ. ಹೀಗಾಗಿ ತನ್ನ ಖುಷಿಗಾಗಿ ಈತ ಪಾರ್ಟಿ ಮಾಡಕ್ ಶುರು ಮಾಡ್ತಾನೆ, ಅಂದ್ರೆ ಕುಡಿತಾ ಶುರು ಮಾಡ್ತಾನೆ. ಹೀಗೆ ಪಾರ್ಟಿಗಳನ್ನ ಅಟೆಂಡ್ ಮಾಡ್ತಿರ್ಬೇಕಾದ್ರೆ ಒಂದು ಪಾರ್ಟಿಯಲ್ಲಿ ಒಂದು ದಿನ ಈತನಿಗೆ ಒಬ್ಬ ಸುಂದರವಾದ ಅರಬ್ ಹುಡುಗಿ ಕಣ್ಣಿಗೆ ಬೀಳ್ತಾಳೆ. ಅವತ್ತಿಗೆ ಈತ ಅಂದ್ರೆ 90ನೇ ಇಸ್ವಿನಲ್ಲಿ ಸುಮಾರು 40ರ ಪ್ರಾಯದಲ್ಲಿರ್ತಾನೆ. ಆ ಯುವತಿಗೆ ಸುಮಾರು 25 ವರ್ಷ ಇರುತ್ತೆ. ಇಬ್ಬರು ಪರಿಚಯ ಆಗುತ್ತೆ, ಪ್ರೀತಿ ಆಗುತ್ತೆ, ಮೋಹ ಆಗುತ್ತೆ. ಸೊ ಅದು ಮೋಹ ಎಲ್ಲಿಗೆ ಹೋಗುತ್ತೆ ಅಂದ್ರೆ ರವೀಂದ್ರ ಸಿಂಗ್ ಆಕೆಗಾಗಿ ಏನ್ ಬೇಕಾದ್ರೂ ಮಾಡಕ್ಕೆ ಸಿದ್ಧ ಆಗಿದ್ದ. ಅದೇ ಸಮಯಕ್ಕೆ ಒಂದು ಘಟನೆ ನಡೆಯುತ್ತೆ. ಸುಮಾರು ವರ್ಷ ಈ ಪ್ರೀತಿ, ಪ್ರೇಮ, ಪ್ರಣಯ ರಹಸ್ಯವಾಗಿ ನಡೆದಿರುತ್ತೆ. ರವೀಂದ್ರ ಸಿಂಗ್ ಹೆಂಡತಿಗೆ ಇದ್ರ ಬಗ್ಗೆ ಯಾವುದೂ ಗೊತ್ತಿರಲಿಲ್ಲ. ಈ ಸಮಯದಲ್ಲಿ ಆ ಹುಡುಗಿ ರವೀಂದ್ರ ಸಿಂಗ್ಗೆ ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಪಾರ್ಟಿಗೆ ಕರೀತಾಳೆ. ಈತ ಕೂಡ ಹೋಗ್ತಾನೆ ಅದೇ ಜಾಗಕ್ಕೆ. ಆದರೆ ಆ ಜಾಗಕ್ಕೆ ಹೋಗಿ, ಅಂದರೆ ಆ ಬಾರ್ಗೆ ಹೋಗಿ ನೋಡಿದರೆ ಆ ಹುಡುಗಿ ಇರಲಿಲ್ಲ ಅಲ್ಲಿ. ಅಲ್ಲಿ ಯಾರೂ ಇರಲಿಲ್ಲ, ಬಾರ್ ಅಟೆಂಡರ್ ಕೂಡ ಇರಲಿಲ್ಲ. ಸ್ವಲ್ಪ ಆಶ್ಚರ್ಯ ಆಗುತ್ತೆ ಈತನಿಗೆ. ಸೊ ಅವಾಗ ಬಾರ್ನ ಕಾರ್ನರಲ್ಲಿ ಯಾರೋ ಇಬ್ಬರು ಜನ ವಿಸ್ಕಿ ಕುಡಿತಾ ಕೂತ್ಕೊಂಡಿರೋದು ಗೊತ್ತಾಗುತ್ತೆ, ಕಾಣಿಸುತ್ತೆ. ಇನ್ನೇನು ರವೀಂದ್ರ ಸಿಂಗ್ ಅಲ್ಲಿಂದ ಹೊರಡಬೇಕು ಅನ್ನೋಷ್ಟೊತ್ತಿಗೆ ರವೀಂದ್ರ ಸಿಂಗ್ಗೆ ಅವರು ಬನ್ನಿ ಇಲ್ಲಿ ಅಂತ ಕರೀತಾರೆ. ಇಲ್ಲ, ನಾನು ಬೇರೆ ಯಾರಿಗೋಸ್ಕರ ಬಂದಿದ್ದೀನಿ ಅಂದಾಗ ಆಕೆ ಬರಲ್ರಿ ಈಗ ಬನ್ನಿ, ಯಾಕೆಂದ್ರೆ ಆಕೆ ಕೆಲಸ ಇದ್ದದ್ದು ಅಷ್ಟೇ ಅಂತ ಅವ್ರು ಹೇಳ್ತಾರೆ. ರವೀಂದ್ರ ಸಿಂಗ್ ಅನುಮಾನ ಬರುತ್ತೆ, ಯಾರು ನೀವು ಅಂತ ಕೇಳ್ತಾನೆ. ಆಗ ಅದರಲ್ಲಿ ಒಬ್ಬ ಸಿಗರೇಟ್ ಸೇದಿ ಆಶಸ್ಸನ್ನು ಹಿಂಗೆ ಚೆಲ್ತಾ ಹೇಳ್ತಾನೆ, CIA. CIA ಅಂದರೆ ಯಾರು? CIA ಅಂದರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ, ಅಂದರೆ ಅಮೆರಿಕದ ಗುಪ್ತಚರ ಸಂಸ್ಥೆ. ರವೀಂದ್ರ ಸಿಂಗ್ ಏನೂ ಅರ್ಥ ಆಗ್ತಾ ಇಲ್ಲ, ಕನ್ಫ್ಯೂಸ್ ಆಗಿತ್ತು. ಅಷ್ಟರಲ್ಲಿ ಆ ವ್ಯಕ್ತಿ ಮತ್ತೊಂದ್ಸಲ ಮಾತಾಡ್ತಾನೆ, ನೀವು ಭಾರತದ ರಾ ಸಂಸ್ಥೆಯಲ್ಲಿ ಒಳ್ಳೆ ಹುದ್ದೆಯಲ್ಲಿದ್ದೀರಿ, ಒಳ್ಳೆ ಇನ್ಫ್ಲೂಯೆನ್ಸ್ ಇದೆ, ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಇದೆ, ನಿಮಗೆ ಗೊತ್ತು, ಹೀಗಾಗಿ ನಮಗೆ ನಿಮ್ಮಿಂದ ಕೆಲಸ ಆಗಬೇಕು ಅಂತ ಹೇಳ್ತಾರೆ. ಆಗ ರವೀಂದ್ರ ಸಿಂಗ್ ನನ್ನಿಂದ ನಿಮಗೇನು ಕೆಲಸ ಆಗಬೇಕು ಅಂತ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಭಾರತದಲ್ಲಿ ಇನ್ನು ಮುಂದೆ ಏನೇ ನಡೆದ್ರು, ಏನೇ ಕಾರ್ಯಾಚರಣೆಗಳು ನಡೆದ್ರು, ಏನೇ ಪ್ಲ್ಯಾನ್ ಮಾಡಿದ್ರು ಕೂಡ ಅದು ಮೊದಲು ನಮಗೆ ಅಂದರೆ ಅಮೆರಿಕಾಗೆ ಗೊತ್ತಾಗಬೇಕು ಅಂತ ಹೇಳ್ತಾರೆ. ರವೀಂದ್ರ ಸಿಂಗ್ಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಆತ ತಕ್ಷಣ ಕುರ್ಚಿಯಿಂದ ಎದ್ದು ನಾನು ಈ ಥರದ ಕೆಲಸ ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ, ಅಥವಾ ಹೊರಡ್ಬೇಕು ಅನ್ಕೋತಾನೆ. ಆಗ ರಪ್ ಅಂತ ಆ ಇಬ್ಬರು ಅಧಿಕಾರಿಗಳು ಕೆಲವು ಫೋಟೋಗಳನ್ನ ಟೇಬಲ್ ಮೇಲೆ ಎಸಿತಾರೆ. ಅಧಿಕಾರಿಗಳು ಅಂದ್ರೆ ಆ CIA ಏಜೆಂಟ್ಗಳು. ಏನದು ಅಂತ ನೋಡಿದ್ರೆ ರವೀಂದ್ರ ಸಿಂಗ್ಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಆ ಫೋಟೋನಲ್ಲಿ ರವೀಂದ್ರ ಸಿಂಗ್ ಮತ್ತು ಆ ಯುವತಿ, ಬರ್ತೀನಿ ಅಂತ ಹೇಳಿದ್ದ ಆ ಯುವತಿಯ ಖಾಸಗಿ ಫೋಟೋಗಳಿರ್ತವೆ. ಆಗ ಏಜೆಂಟ್ಗಳು ಹೇಳ್ತಾರೆ, ರವೀಂದ್ರ ಸಿಂಗ್, ನಾನು ನಿಮಗೆ ಕೇಳ್ತಾ ಇಲ್ಲ, ಹೇಳ್ತಾ ಇದ್ದೀವಿ. ನಾವು ಹೇಳಿದ್ದು ಆಪ್ಷನಲ್ ಅಲ್ಲ, ಇದು ಕಂಪಲ್ಸರಿ. ನೀವು ನನ್ನ ಹತ್ರ ಆಗಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಗೊತ್ತಾ? ನಾಳೆ ಬೆಳಿಗ್ಗೆ ಒಂದು ಕೊರಿಯರ್ ನಿಮ್ಮ ಮನೆಗೆ ಹೋಗುತ್ತೆ ಮತ್ತು ನಿನ್ನ ಹೆಂಡತಿಗೆ ಈ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಸೊ ರವೀಂದ್ರ ಸಿಂಗ್ ಶಾಕ್ ಆಗಿ ಕುರ್ಚಿನಲ್ಲಿ ಕುಸಿದು ಕೂತ್ಕೋತಾನೆ. ಸೊ ಅವನಿಗೆ ಒಂದು ಗೊತ್ತಾಗತ್ತೆ, ಓ ಇಷ್ಟು ವರ್ಷ ಅಥವಾ ಇಷ್ಟು ದಿನ ನನ್ನ ಜೊತೆಗೆ ಪ್ರೇಮದ ಆಟ ಆಡಿದ ಆ ಯುವತಿ ಮೋಸಗಾತಿ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಆಕೆ ಕೂಡ CIA agent ಕಡೆಯವಳು ಅಂತ ಗೊತ್ತಾಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಆಗ CIA ಏಜೆಂಟ್ಗಳು ಇನ್ನೊಂದು ಆಫರ್ ಕೊಡ್ತಾರೆ. ನೋಡಿ, ನಾವು ಈ ಫೋಟೋಗಳನ್ನ ನಿಮ್ಮ ಹೆಂಡತಿ ಕೈಗೆ ತಲುಪಿಸೋದಿಲ್ಲ, ಆದರೆ ನೀವು ನಾನು ಹೇಳಿದ ಹಾಗೆ ಮಾಡಬೇಕು. ಸೊ ಹಾಗೆ ಮಾಡಿದರೆ ನಿನಗೆ ಹಣ ಕೂಡ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಕಡೆ ಮರ್ಯಾದೆ, ಇನ್ನೊಂದು ಕಡೆ ಹಣ. ರವೀಂದ್ರ ಸಿಂಗ್ ಮುಂದೆ ಇದ್ದದ್ದು ಅವತ್ತು ಒಂದೇ ಆಯ್ಕೆ, ಅದು CIA ಏಜೆಂಟ್ಗಳು ಹೇಳಿದ ಹಾಗೆ ಕೇಳೋದು. ಡೀಲ್ ಓಕೆನಾ ಅಂತ CIA ಏಜೆಂಟ್ಗಳು ಕೇಳಿದ್ರೆ ರವೀಂದ್ರ ಸಿಂಗ್ ಎದುರುಗಡೆ ಯಾವ ದಾರಿಯೇ ಇರಲಿಲ್ಲ. ಆತನ ಒಳಗಡೆ ಇದ್ದಂಥ ಭಯ ಆತನನ್ನು ಕಂಟ್ರೋಲ್ ಮಾಡ್ತಾ ಇತ್ತು. Ravindra Singh CIA ಏಜೆಂಟ್ನ ಕೈ ಕುಲುಕಿ ಆಚೆ ಬಂದ್ಬಿಡ್ತಾನೆ. ಒಟ್ನಲ್ಲಿ ರವೀಂದ್ರ ಸಿಂಗ್ ಅನ್ನೋ ಗಿಳಿ CIA ಪಂಜರದಲ್ಲಿ ಬಿದ್ದಿತ್ತು. ಆದರೆ ಪ್ರಶ್ನೆ ಉದ್ಭವಗೊಳ್ಳೋದು, ಅವತ್ತಿನ ಸಮಯಕ್ಕೆ CIA ಅಂದರೆ ಅಮೆರಿಕದ ಗುಪ್ತಚರ ಸಂಸ್ಥೆ ಯಾಕೆ ಭಾರತದ ಗುಪ್ತ ಮಾಹಿತಿಗಳನ್ನ ಬಯಸಿತ್ತು? ಅದಕ್ಕೇನು ಲಾಭ? ಅಮೆರಿಕ ಮತ್ತು ಭಾರತದ ಅಂದಿನ ಸಂಬಂಧ ತಿಳಿಬೇಕಾದ್ರೆ ನಾವು ಇನ್ನೂ ಸ್ವಲ್ಪ ಹಿಂದೆ ಹೋಗಬೇಕಾಗತ್ತೆ. ಅದು 1971 ಬಾಂಗ್ಲಾ ವಿಮೋಚನಾ ಯುದ್ಧ ಅಥವಾ ಇಂಡೋ ಪಾಕ್ ಯುದ್ಧ. ಅಂದರೆ ಇವತ್ತಿನ ಬಾಂಗ್ಲಾದೇಶ ಏನಿದೆ ಅದು ಹುಟ್ಕೊಂಡಿದ್ದೇ ಅವತ್ತಿನ ಯುದ್ಧದ ನಂತರ. ಅವತ್ತಿನ ಯುದ್ಧದಲ್ಲಿ ಅಮೆರಿಕ ಪಾಕಿಸ್ತಾನದ ಪರ ನಿಂತಿತ್ತು, ಆದರೆ ಭಾರತದ ಪರ ರಷ್ಯಾ ನಿಂತಿತ್ತು. ಭಾರತದಲ್ಲಿ ಅಂದು ಇಂದಿರಾ ಗಾಂಧಿ ಅನ್ನೋ ಉಕ್ಕಿನ ಮಹಿಳೆ ಪ್ರಧಾನಿಯಾಗಿದ್ರು. ಇಡೀ ಜಗತ್ತು ಶೀತಲ ಸಮರದಲ್ಲಿ ಮುಳುಗಿತ್ತು. ಕೋಲ್ಡ್ ವಾರ್ ಅಂದ್ರೆ ಅಮೆರಿಕ ಮತ್ತು ರಷ್ಯಾ ಮಧ್ಯೆ ಕೋಲ್ಡ್ ವಾರ್. ಸೊ ಹೀಗಿರ್ಬೇಕಾದ್ರೆ ಅಮೆರಿಕದ ಬಲಿಷ್ಠ ಬೆಂಬಲ ಪಾಕಿಸ್ತಾನಕ್ಕಿದ್ರೂ ಕೂಡ ಗೆಲುವು ಭಾರತದ್ದಾಗಿತ್ತು. ಅವತ್ತಿಗೆ ಅಮೆರಿಕ ಗೊತ್ತಾಗಿತ್ತು, ಭಾರತ ಒಂದಲ್ಲ ಒಂದು ದಿನ ಅಮೆರಿಕವನ್ನು ಮೀರಿ ಬೆಳೆಯುತ್ತೆ ಅಂತ. ಹೀಗಾಗಿ ಅಮೆರಿಕ ತನ್ನ ಗುಪ್ತಚರ ಇಲಾಖೆ CIA ಅನ್ನು ಭಾರತದಲ್ಲಿ ಬೆಳೆಸಕ್ಕೆ ಮುಂದಾಗತ್ತೆ. ಇದಕ್ಕೆ ಸಹಾಯ ಮಾಡಿದ್ದು ಕೂಡ ಭಾರತೀಯರೇ. ಸೊ ಮೊದಮೊದಲು ಈ CIA ಏಜೆಂಟ್ಗಳು ಏನ್ ಮಾಡ್ತಾರೆ ಅಂದ್ರೆ ಕೇಂದ್ರದ ಸಚಿವರನ್ನ, ರಾಜಕಾರಣಿಗಳನ್ನ ತಮ್ಮ ದಾಳವನ್ನಾಗಿ ಬಳಸ್ಕೊಳ್ತಾರೆ. ಆದರೆ 1998ರ ಪೋಖ್ರಾನ್ ಅಣ್ವಸ್ತ್ರ ಪರೀಕ್ಷೆಯ ನಂತರ ಅವ್ರಿಗೊಂದು ವಿಚಾರ ಗೊತ್ತಾಗುತ್ತೆ. ಅದೇನೆಂದ್ರೆ, ಭಾರತ ಯಾವಾಗ ಅಮೆರಿಕದ ಮೂಗಿನ ಕೆಳಗೆ ಪರೀಕ್ಷೆ ಮಾಡಿ ಸಫಲ ಆಯಿತು, ಆಗ ಅಮೆರಿಕಗೆ ಅರ್ಥ ಆಗುತ್ತೆ, ಇನ್ನು ಮುಂದೆ ಕೇವಲ ರಾಜಕಾರಣಿಗಳು ನಂಬೋ ಹಾಗಿಲ್ಲ. ಹೀಗಾಗಿ ಅವರ ಕಣ್ಣು ಭಾರತದ ಗುಪ್ತಚರ ಇಲಾಖೆಯ ಉನ್ನತ ಅಧಿಕಾರಿಗಳು, ಸೇನಾ ಮುಖ್ಯಸ್ಥರು ಮತ್ತು ಇಲ್ಲಿನ ವಿಜ್ಞಾನಿಗಳ ಮೇಲೆ ಬೀಳುತ್ತೆ. ಹೀಗೆ CIA ಬಲೆಗೆ ಬಿದ್ದವರಲ್ಲಿ ಒಬ್ಬ ಈ ರಬೀಂದರ್ ಸಿಂಗ್. ಸೊ ಅದಾದ ನಂತರ ಸಿರಿಯಾ ಮತ್ತಿತರ ದೇಶಗಳಲ್ಲಿ ಕೆಲಸ ಮುಗಿಸಿ ದೆಹಲಿಗೆ ಮತ್ತೆ ವಾಪಸ್ ಆಗ್ತಾನೆ ರಬೀಂದರ್ ಸಿಂಗ್. ಅದು 2000ನೇ ಇಸ್ವಿಯ ನಂತರದ ದಿನಗಳು. ಸೊ ಅಲ್ಲಿಗೆ ರಬೀಂದರ್ ಸಿಂಗ್ಗೆ ಹಣದ ರುಚಿ ತಲೆಗೆ ಹತ್ತಿರುತ್ತೆ. ಭಾರತದಿಂದ ಈತ ಕಳಿಸ್ತಿದ್ದ ಮಾಹಿತಿಗೆ, ಒಂದೊಂದು ಮಾಹಿತಿಗೆ ಲಕ್ಷಗಟ್ಟಲೆ ಹಣ ಗುಪ್ತವಾಗಿ ಈತನ ಕೈ ಸೇರ್ತಾ ಇರುತ್ತೆ. ರಬೀಂದರ್ ಸಿಂಗ್ ಈಗ ರಾನ ಜಂಟಿ ಕಾರ್ಯದರ್ಶಿಯಾಗಿ ಪ್ರಮೋಷನ್ ಕೂಡ ಪಡೆದಿರ್ತಾರೆ. ಒಟ್ನಲ್ಲಿ ಹೇಳೋದಾದ್ರೆ, ನಾನು ದ್ರೋಹ ಮಾಡಲ್ಲ ಅಂತ ಅಂದಿದ್ದ ರಬೀಂದರ್ ಸಿಂಗ್ ಇವತ್ತು ಕಂಪ್ಲೀಟ್ ಬದಲಾಗಿರ್ತಾನೆ. ಹಣ ಎಲ್ಲವನ್ನು ಬದಲಾಯಿಸಿರುತ್ತೆ. ಆದರೆ ಸ್ನೇಹಿತರೆ, ಕಳ್ಳತನ ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಒಂದಲ್ಲ ಒಂದು ದಿನ ಇದು ಬಯಲಿಗೆ ಬರಲೇಬೇಕಲ್ವಾ, ಒಂದಲ್ಲ ಒಂದು ದಿನ ಇದಕ್ಕೆ ಪರದೆ ಬೀಳಲೇಬೇಕಲ್ವಾ? ಹಾಗೆ ಇಲ್ಲೂ ಕೂಡ ಪರದೆ ಬೀಳುವ ಸಮಯ ಬಂದಿತ್ತು. ನಾನು ಈಗಾಗಲೇ ಹೇಳಿರುವ ಹಾಗೆ ರಾ ಮುಖ್ಯಸ್ಥರಿಗೆ ಭಾರತದ ರಹಸ್ಯ ಮಾಹಿತಿಗಳು ಭಾರತದಿಂದ ಹೊರಗೆ ಹೋಗ್ತಾ ಇವೆ ಅನ್ನೋ ಬಗ್ಗೆ ವಾಸನೆ ಬಂದಿರುತ್ತೆ. ಆದರೆ ಈ ಕೆಲಸ ಯಾರು ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಅಷ್ಟೊತ್ತಿಗೆ ಅವರ ಕ್ಯಾಬಿನಲ್ಲಿ ಒಂದು ಫೋನ್ ರಿಂಗ್ ಆಗುತ್ತೆ. ಆಗ ಒಬ್ಬರು ಏಜೆಂಟ್ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಅಂತ ಫೋನಲ್ಲಿ ಹೇಳಲಾಗತ್ತೆ. ಕೆಲವೇ ನಿಮಿಷಗಳಲ್ಲಿ ಏಜೆಂಟ್, ಅಂದರೆ ರಾನ ಏಜೆಂಟ್ ಒಬ್ಬರು ಒಳಗೆ ಬರ್ತಾರೆ. ಆ ರಾ ಏಜೆಂಟ್ ಮುಖದಲ್ಲಿ ಒಂಥರ ಗಾಬರಿ ಇರುತ್ತೆ. ಯಾವುದೋ ವಿಷಯ ಹೇಳ್ಬೇಕು ಅನ್ಕೊಳ್ತಿರ್ತಾರೆ, ಆದರೆ ಹೇಳಿದ್ರೆ ಏನಾಗುತ್ತೋ ಅನ್ನೋ ಭಯ ಕೂಡ ಕಾಡ್ತಾ ಇರುತ್ತೆ. ಆಗ ಚೀಫ್ ಹೇಳ್ತಾರೆ, ಪರವಾಗಿಲ್ಲ ಹೇಳಿ ಅಂದಾಗ ಆ ಏಜೆಂಟ್ ಹೇಳ್ತಾರೆ, ಒಂದ್ಸಲ ಬಾಗಿಲು ಮುಚ್ಚಿದ್ಯಾ ಅಂತ ಚೆಕ್ ಮಾಡಿ ವಿಷಯವನ್ನು ಹೇಳ್ತಾರೆ. ಅವ್ರು ಹೇಳಿದ್ದು ಈ ವಿಚಾರವನ್ನು, ಸರ್ ನಿನ್ನೆ ರವೀಂದ್ರ ಸಿಂಗ್ ಅವರ ಮನೆಯಲ್ಲಿ ಪಾರ್ಟಿ ಇದೆ ಅಂತ ಕರೆದಿದ್ರು, ನಾನು ಕೂಡ ಅವ್ರು ಹೇಳಿದ ಸಮಯಕ್ಕೆ ಹೋಗಿದ್ದೆ, ಆದರೆ ಅಲ್ಲಿ ಪಾರ್ಟಿ ಇರಲಿಲ್ಲ, ಯಾರೂ ಇರಲಿಲ್ಲ ಅಲ್ಲಿ, ನಾನು ಮಾತ್ರ ಇದ್ದೆ. ರವೀಂದ್ರ ಸಿಂಗ್ ನನಗೆ ಡ್ರಿಂಕ್ಸ್ ಕೊಟ್ಟರು, ಅದನ್ನು ಕುಡಿದೆ, ಸ್ವಲ್ಪ ಜಾಸ್ತಿನೇ ಕುಡಿಸಿದ್ರು, ನನಗೆ ಜಾಸ್ತಿನೇ ಮಂಪರ್ ಬರೋ ಹಾಗಾಯಿತು. ಅಂಥ ಸಂದರ್ಭದಲ್ಲಿ ರವೀಂದ್ರ ಸಿಂಗ್ ನನಗೆ ರಹಸ್ಯ ಮಾಹಿತಿಗಳನ್ನ ಕೇಳಿದರು. ನಾನೆಷ್ಟೇ ಬೇಡ ಅಂದರೂ ಕೂಡ ಪದೇ ಪದೇ ನನ್ನ ಬಾಯಿಯನ್ನು ತೆರೆಸಲು ಪ್ರಯತ್ನ ಪಟ್ಟರು. ಹೀಗಾಗಿ ರವೀಂದ್ರ ಸಿಂಗ್ ಮೇಲೆ ನನಗೆ ಅನುಮಾನ ಬರ್ತಾ ಇದೆ ಅಂತ ಒಂದೇ ಉಸಿರಿನಲ್ಲಿ ಹೇಳ್ತಾರೆ ಈ ಏಜೆಂಟ್. ರಾ ಚೀಫ್ಗೆ ಇದನ್ನು ಕೇಳಿ ದಿಗ್ಭ್ರಮೆ ಆಗುತ್ತೆ. ಒಂದು ಕಡೆ ಭಾರತದ ಗುಪ್ತ ಮಾಹಿತಿ ಸೋರಿಕೆ ಆಗ್ತಾ ಇದೆ, ಇನ್ನೊಂದು ಕಡೆ ಏಜೆಂಟ್ ಬಂದು ಈ ಒಂದು ಘಟನೆಯನ್ನು ಹೇಳ್ತಾ ಇದ್ದಾರೆ. ಇವೆರಡಕ್ಕೂ ಸಂಬಂಧ ಇರಬಹುದಾ ಅಂತ ಯೋಚನೆ ಬರುತ್ತೆ ರಾ ಚೀಫ್ಗೆ. ಆದರೆ ರವೀಂದ್ರ ಸಿಂಗ್ ಒಬ್ಬ ಜಂಟಿ ಕಾರ್ಯದರ್ಶಿ, ಅಂದರೆ ಉನ್ನತವಾದ ಹುದ್ದೆ, ಅವ್ರ ಮೇಲೆ ಒಂದೇ ಸಲ ಆ್ಯಕ್ಷನ್ ತೆಗೆದುಕೊಳ್ಳೋದು ತುಂಬ ಕಷ್ಟ. ಒಂದು ವೇಳೆ ಈ ಕಥೆ ಸುಳ್ಳಾದರೆ ಇನ್ನೂ ಕಷ್ಟ ಆಗುತ್ತೆ. ಅದು ಕೂಡ 2003 ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇತ್ತು. ಹೀಗಾಗಿ ಅವ್ರೇನು ಮಾಡ್ತಾರೆ ಅಂದರೆ, ರಾ ಚೀಫ್ ಅಂದಿನ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿದ್ದಂಥ ಬ್ರಿಜೇಶ್ ಮಿಶ್ರಾ ಅವರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ಬ್ರಿಜೇಶ್ ಮಿಶ್ರಾ ಅವ್ರೇನು ಹೇಳ್ತಾರೆ, ಚುನಾವಣೆ ಮುಗಿಲಿ, ಚುನಾವಣೆ ಆದಮೇಲೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋಣ ಅಂತ ಹೇಳ್ತಾರೆ. ಹೀಗಾಗಿ ರಾ ಚೀಫ್ಗೆ ಯಾವುದು ದಾರಿ ಇಲ್ಲ ಮುಂದೆ ಏನು ಮಾಡಬೇಕು ಅಂತ. ಆದರೆ ರಾ ಮುಖ್ಯಸ್ಥರಿಗೆ ಸುಮ್ಮನೆ ಕೂತ್ಕೊಳ್ಳೋ ಹಾಗೂ ಕೂಡ ಇಲ್ಲ. ಯಾಕೆಂದರೆ ರವೀಂದ್ರ ಸಿಂಗ್ ವಿರುದ್ಧ ಬೇರೆ ಬೇರೆ ಏಜೆಂಟ್ಗಳಿಂದ ಇದೇ ಥರದ ಕಂಪ್ಲೇಂಟ್ಗಳು ಕೇಳಿ ಬರ್ತಾ ಇರ್ತವೆ. ಆದರೆ ರೆಡ್ ಹ್ಯಾಂಡಾಗಿ ಹಿಡಿಬೇಕಲ್ವಾ, ಇಲ್ಲಾಂದ್ರೆ ಯಾವುದೇ ಪ್ರಯೋಜನ ಇಲ್ಲ. ಹೀಗಾಗಿ ರಾ ಮುಖ್ಯಸ್ಥರು ಒಂದು ಇಂಟರ್ನಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಸೆಟ್ ಮಾಡ್ತಾರೆ. ಅದರ ಕೆಲಸ ಏನಂದ್ರೆ ರವೀಂದ್ರ ಸಿಂಗ್ ಅವರ ಚಲನ ವಲನಗಳನ್ನ ಗಮನಿಸೋದು. ಈ ಟೀಮ್ ಏನ್ ಮಾಡುತ್ತೆ ಅಂದ್ರೆ ರವೀಂದ್ರ ಸಿಂಗ್ ಕ್ಯಾಬಿನ್ ಒಳಗಡೆ ಸೀಕ್ರೆಟ್ ಕ್ಯಾಮೆರಾಗಳನ್ನ ಅಳವಡಿಸುತ್ತೆ. ಇನ್ನು ಅವರ ಕಾರನ್ನು ಕೂಡ ಬಿಡಲ್ಲ ಈ ತಂಡ. ಇದ್ರ ಜೊತೆಗೆ ರವೀಂದ್ರ ಸಿಂಗ್ ಮನೆಯ ಆಗು ಹೋಗುಗಳ ಬಗ್ಗೆ ನಿಗಾ ವಹಿಸಕ್ಕೆ ಒಬ್ಬ ಏಜೆಂಟ್ ತರಕಾರಿ ಮಾರಾಟ ಮಾಡೋ ವೇಷದಲ್ಲಿ ಆತನ ಮನೆಯ ಮುಂದೆ ನಿಲ್ತಾ ಇದ್ದ. ಆದರೆ ಯಾವುದೂ ಕೂಡ ರವೀಂದ್ರ ಸಿಂಗ್ಗೆ ಗೊತ್ತಾಗಿರಲಿಲ್ಲ. ಆದರೆ ಇಷ್ಟಾದರೂ ಕೂಡ ರೆಡ್ ಹ್ಯಾಂಡ್ ಆಗಿ ರವೀಂದ್ರ ಸಿಂಗ್ ಅನ್ನು ಹಿಡಿಯಲು ಆಗ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ರವೀಂದ್ರ ಸಿಂಗ್ ಕಳಿಸ್ತಾ ಇದ್ದ ಮಾಹಿತಿ ಪ್ರಿಂಟ್ ಮಾಡಿ ಕಳಿಸ್ತಾ ಇರಲಿಲ್ಲ, ಕಾಪಿ ಮಾಡಿ ಕಳಿಸ್ತಾ ಇರಲಿಲ್ಲ. ಅದಕ್ಕೆ ಆತ ಬಳಸ್ತಾ ಇದ್ದದ್ದು ಏನಂದ್ರೆ ಅಮೆರಿಕ ಗುಪ್ತಚರ ಇಲಾಖೆ ಆಗ ತಾನೇ ಕಂಡುಹಿಡಿದಿದ್ದ ಒಂದು ರಹಸ್ಯ ವೆಬ್ ಕ್ಯಾಮ್ ಮೂಲಕ. ಇನ್ನೊಂದು ವಿಷಯ ಏನಂದ್ರೆ ರವೀಂದ್ರ ಸಿಂಗ್ ಯಾರಿಗೆ ಮಾಹಿತಿ ಕಳಿಸ್ತಾ ಇದ್ದಾನೆ ಅನ್ನೋದು ಕೂಡ ರಾ ಗೊತ್ತಿರಲಿಲ್ಲ. ಹೀಗಾಗಿ ಒಂದಷ್ಟು ದಿನಗಳು ಹೀಗೆ ಹೋಗುತ್ತೆ, ರಾ ತಂಡಕ್ಕೆ ಬೇಜಾರು ಬರೋ ಥರ ಹೋಗುತ್ತೆ. ಆದ್ರೆ ಒಂದು ದಿನ ಎಲ್ಲವೂ ಬದಲಾಗುತ್ತೆ. ಅಕಸ್ಮಾತ್ ರವೀಂದ್ರ ಸಿಂಗ್ ಏನಾದರೂ ಫೈಲ್ಗಳನ್ನ ಆಫೀಸಿನಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾನ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಒಂದು ಮೀಟಿಂಗ್ ಕರೆಯಲಾಗುತ್ತೆ. ಆ ಮೀಟಿಂಗ್ ಅನ್ನ ರಾ ಚೀಫ್ ಹೆಡ್ ಮಾಡ್ತಿರ್ತಾರೆ. ಆಗ ರಾ ಚೀಫ್ ಹೇಳ್ತಾರೆ, ಇನ್ನು ಮುಂದೆ ರಾ ಆಫೀಸ್ನಲ್ಲಿ ಒಳಬರುವ ಮತ್ತು ಹೊರ ಹೋಗುವ ಎಲ್ಲ ಸಿಬ್ಬಂದಿಗಳು, ಆಫೀಸರ್ಗಳು ಮತ್ತು ನನ್ನನ್ನು ಸೇರಿ ಚೆಕ್ ಮಾಡ್ತೀವಿ.
ನಮ್ಮೆಲ್ಲರ ಬ್ಯಾಗನ್ನು ಚೆಕ್ ಮಾಡಲಾಗುತ್ತೆ, ಯಾಕೆಂದರೆ ನಮ್ಮ ಆಫೀಸ್ನಿಂದ ಗುಪ್ತ ಮಾಹಿತಿಗಳು ಹೊರ ಹೋಗ್ತಾ ಇವೆ ಅನ್ನೋ ಮಾಹಿತಿ ನಮಗೆ ಬಂದಿದೆ ಅಂತ. ಇದನ್ನು ಕೇಳಿ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಯಾರಿರ್ಬೋದು ಅಂತ ಗುಸುಗುಸು ಮಾತಾಡ್ತಾರೆ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಅಷ್ಟೊತ್ತಿಗೆ ಬೆವ್ತು ಹೋಗಿದ್ದ, ನೀರಿನ ಗ್ಲಾಸ್ಗೆ ಕೈ ಹಾಕಿದ್ದ. ಇದನ್ನ ಓರೆ ಕಣ್ಣಿಂದ ನೋಡ್ತಾ ಇದ್ರು ರಾ ಚೀಫ್. ಅಲ್ಲಿಗೆ ಅವರಿಗೆ ಇದ್ದ ಅನುಮಾನ 50% ಕನ್ಫರ್ಮ್ ಆಗಿತ್ತು. ಹಾಗೆ ಬೆವತದ್ದು ಇದೇ ರವೀಂದ್ರ ಸಿಂಗ್. ಹಾಗಂತ ರವೀಂದ್ರ ಸಿಂಗ್ ಅನ್ನು ಚೆಕ್ ಮಾಡಿದಾಗ ಏನೂ ಸಿಗ್ಲಿಲ್ಲ. ಆತನ ಕ್ಯಾಬಿನಲ್ಲಿ ಕೂಡ ಯಾವುದೇ ಹಲ್ಚಲ್ ಇರಲಿಲ್ಲ, ಯಾಕಂದ್ರೆ ಸ್ವಲ್ಪ ಅಲರ್ಟ್ ಆಗಿದ್ದ ಈ ರವೀಂದ್ರ ಸಿಂಗ್. ಆಗ ರಾನ ಏಜೆಂಟ್ಗಳು ಇನ್ನೊಂದು ಜಾಲವನ್ನು ಹೆಣಿತಾರೆ. ಒಂದು ದಿನ ಯಾವತ್ತಿನ ಹಾಗೆ ಮತ್ತೊಂದು ಪಾರ್ಟಿಯ ನೆಪದಲ್ಲಿ ರವೀಂದ್ರ ಸಿಂಗ್ ಒಬ್ಬ ಏಜೆಂಟನ ಮನೆಗೆ ಕರೆಸ್ಕೊಳ್ತಾನೆ. ಆತ ಬಂದ ತಕ್ಷಣ ಡ್ರಿಂಕ್ಸ್ ಕೊಡ್ತಾನೆ. ಆದರೆ ಆ ಏಜೆಂಟ್ ಏನು ಮಾಡ್ತಾನೆ, ಡ್ರಿಂಕ್ಸ್ ಬದಿಗಿಟ್ಟು ಹೇಳ್ತಾನೆ, ಸರ್ ಒಂದು ಸುದ್ದಿ ಬಂದಿದೆ, ಇದು ನಿಜನೋ ಸುಳ್ಳು ಗೊತ್ತಿಲ್ಲ ಅಂತ ಹೇಳ್ತಾನೆ. ಏನದು ಅಂತ ಕೇಳ್ತಾನೆ ರವೀಂದ್ರ ಸಿಂಗ್. ಸರ್, ಪಾಕಿಸ್ತಾನ ಮತ್ತು ಅಮೆರಿಕ ಒಂದು ಸೀಕ್ರೆಟ್ ಅಣ್ವಸ್ತ್ರ ಪರೀಕ್ಷೆ ಮಾಡಲು ಮುಂದಾಗಿದ್ದಾರೆ ಅಂತ. ಅಂದ ತಕ್ಷಣ ರವೀಂದ್ರ ಸಿಂಗ್ ಹೌದಾ ಅಂತ ಕೇಳ್ತಾನೆ. ಇದು ಚೀಫ್ಗೆ ಗೊತ್ತಾ ಅಂತಂದ್ರೆ, ಹೌದು ಸರ್ ಗೊತ್ತು, ಆದರೆ ಯಾರಿಗೂ ಹೇಳಿಲ್ಲ, ಈ ಪ್ರಾಜೆಕ್ಟ್ ಆಗದೇ ಇರುವ ಹಾಗೆ ಮಾಡಲು ರಾ ಟೀಮ್ ರೆಡಿ ಮಾಡ್ತಿದೆ ಅಂತ ಹೇಳ್ತಾನೆ. ಆಗ ರವೀಂದ್ರ ಸಿಂಗ್ ನನಗೆ ಆ ಫೈಲ್ ಸಿಗ್ಬೋದಾ ಅಂತ ಕೇಳ್ತಾನೆ. ಸರ್ ನಾಳೆ ಬೆಳಗ್ಗೆ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾನೆ ಆತ. ಅದೇ ಥರ ಆತ ಹೇಳಿದ ಹಾಗೆ ಒಂದು ಫೈಲ್ ರವೀಂದ್ರ ಸಿಂಗ್ ಟೇಬಲ್ ಮೇಲೆ ಮರುದಿನ ಬೆಳಗ್ಗೆ ಇರುತ್ತೆ. ರವೀಂದ್ರ ಸಿಂಗ್ ತಡ ಮಾಡಲ್ಲ, ಬಾಗಿಲು ಚಿಲ್ಕ ಹಾಕ್ತಾನೆ, ಪ್ಯೂನ್ನ ಕಾಲ್ ಮಾಡಿ ಒಳಗೆ ಯಾರನ್ನೋ ಬಿಡಬೇಡ ಅಂತ ಹೇಳ್ತಾನೆ. ಮತ್ತು ರವೀಂದ್ರ ಸಿಂಗ್ ವೆಬ್ ಕ್ಯಾಮನ್ನು ಓಪನ್ ಮಾಡಿ ಅಮೆರಿಕಾಗೆ ಈ ಫೈಲ್ಗಳನ್ನ ಕಳಿಸ್ತಾನೆ. ಮತ್ತು ಇದೆಲ್ಲವನ್ನು ಕೂಡ ಸೀಕ್ರೆಟ್ ಕ್ಯಾಮ್ರಾದ ಮೂಲಕ ರಾ ಏಜೆಂಟ್ಗಳು ನೋಡ್ತಾ ಇರ್ತಾರೆ. ಈಗ ರಾ ಏಜೆಂಟ್ಗಳು ಬೀಸಿದ ಬಲಿಯಲ್ಲಿ ರವೀಂದ್ರ ಸಿಂಗ್ ಬಿದ್ದಿರ್ತಾನೆ. ವಿಷಯ ಕನ್ಫರ್ಮ್ ಆಯಿತು. ಹೀಗಾಗಿ ಇವತ್ತು ಅಥವಾ ನಾಳೆ ರೆಡ್ ಹ್ಯಾಂಡ್ ಆಗಿ ರವೀಂದ್ರ ಸಿಂಗನ ಸೆರೆ ಹಿಡಿಯೋಕ್ಕೆ ಒಂದು ತಂಡ ರೆಡಿಯಾಗಿರುತ್ತೆ. ಆದರೆ ಅವತ್ತು ಸಂಜೆ ಒಂದು ಬದಲಾವಣೆ ಆಗುತ್ತೆ. ಕ್ಯಾಬಿನಲ್ಲಿ ಕುಳಿತಿದ್ದ ರವೀಂದ್ರ ಸಿಂಗ್ ಒಂದು ಕರೆ ಬರುತ್ತೆ. ಆದ ತಕ್ಷಣ ಕಾರನ್ನು ಹತ್ತಿ ಮನೆಗೆ ಹೋಗ್ತಾನೆ. ಇಷ್ಟೊಂದು ಗಡಿಬಿಡಿಲಿ ರವೀಂದ್ರ ಸಿಂಗ್ ಯಾಕೆ ಮನೆಗೆ ಹೋಗ್ತಾನೆ, ಆತನಿಗೆ ಯಾರು ಕರೆ ಬಂದಿತ್ತು ಅಂತಂದ್ರೆ ಅವ್ರು ಏನು ಹೇಳಿದ್ರು ಅಂದ್ರೆ, ರವೀಂದ್ರ ಸಿಂಗ್ಗೆ ಕರೆ ಮಾಡಿದ್ದು ನೇಪಾಳದಲ್ಲಿ ಇದ್ದ ಅಮೆರಿಕ ರಾಯಭಾರ ಕಚೇರಿಯಲ್ಲಿ ಅಧಿಕಾರಿಯ ಕೆಲಸ ಮಾಡ್ತಿದ್ದ ಡೇವಿಡ್ ವಕಾಲ. ನೇಪಾಳದಲ್ಲಿದ್ದ ಅಮೆರಿಕ ರಾಯಭಾರ ಕಚೇರಿಗೂ ರವೀಂದ್ರ ಸಿಂಗ್ಗೂ ಏನು ಸಂಬಂಧ ಅಂತ ನಿಮ್ಮ ಪ್ರಶ್ನೆ ಇರಬಹುದು. ಸಂಬಂಧ ಇದೆ. ಅದೇನಂದ್ರೆ, ಡೇವಿಡ್ ವಕಾಲ ಕೇವಲ ರಾಯಭಾರ ಕಚೇರಿಯಲ್ಲಿ ಅಧಿಕಾರಿಯ ಕೆಲಸ ಮಾಡ್ತಿರಲಿಲ್ಲ, ಬದಲಾಗಿ ಆತ ಒಬ್ಬ CIA agent ಕೂಡ ಆಗಿದ್ದ. ಆತ ಕಾಲ್ ಮಾಡಿ ಹೇಳಿದ್ದು ಇಷ್ಟೇ, ಪಾಕಿಸ್ತಾನ ಮತ್ತು ಅಮೆರಿಕ ಯಾವುದೇ ಅಣ್ವಸ್ತ್ರ ಪರೀಕ್ಷೆ ಮಾಡ್ತಾ ಇಲ್ಲ, ಇದು ನಿಮ್ಮನ್ನ ಟ್ರ್ಯಾಪ್ ಮಾಡೋಕ್ಕೆ ಭಾರತೀಯ ಗುಪ್ತಚರ ಇಲಾಖೆ ಹೂಡಿದ ನಾಟಕ, ಇವತ್ತು ಅಥವಾ ನಾಳೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಹೀಗಾಗಿ ನೀವು ಬೇಗನೆ ಮನೆಗೆ ಹೋಗಿ, ಒಬ್ಬ ಅತಿಥಿ ನಿಮಗಾಗಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ಕಾಲ್ ಕಟ್ ಮಾಡಿರ್ತಾನೆ. ಹೀಗಾಗಿಯೇ ರವೀಂದ್ರ ಸಿಂಗ್ ಅರ್ಜೆಂಟಾಗಿ ಮನೆಗೆ ಹೋಗಿರ್ತಾನೆ. ಈತ ರಾ ತಂಡಕ್ಕೆ ಕೂಡ ರವೀಂದ್ರ ಸಿಂಗ್ ಮನೆಗೆ ಯಾರೋ ಬಂದಿದ್ದಾರೆ ಅನ್ನೋ ಸುದ್ದಿ ಬರುತ್ತೆ. ರವೀಂದ್ರ ಸಿಂಗ್ ಕೂಡ ಮನೆಗೆ ಬಂದಿರ್ತಾನೆ. ಸಂಬಂಧಿಗಳು ಹೋದ ಮೇಲೆ, ಅಂದ್ರೆ ಯಾರೋ ಬಂದಿದ್ದಾರೆ ಸಂಬಂಧಿಗಳು, ಅವರು ಹೋದ ಮೇಲೆ ಬೆಳಗ್ಗೆ ಅರೆಸ್ಟ್ ಮಾಡೋಣ ಅಂತ ರಾ ತಂಡ ಕಾಯ್ತಾ ಇರುತ್ತೆ. ಸ್ವಲ್ಪ ಕಾಯೋದು ಜಾಸ್ತಿ ಆಯಿತು ಅಂತ ಅನ್ಸುತ್ತೆ. ಹೀಗೆ ಕಾಯ್ತಿರ್ಬೇಕಾದ್ರೆ ಸಂಬಂಧಿಗಳು ರಾತ್ರಿ ಹೊರಗಡೆ ಬರ್ತಾರೆ ಮತ್ತು ಕಾರ್ ಹತ್ತಿ ಹೋಗ್ತಾರೆ. ಆದ್ರೆ ಅವ್ರನ್ನ ಬೀಳ್ಕೊಡಕ್ಕೆ ರವೀಂದ್ರ ಸಿಂಗ್ ಬಂದಿರಲ್ಲ.
ಅವ್ರ ಹೆಂಡತಿ ಕೂಡ ಬಂದಿರಲ್ಲ. ಕಾರ್ ವೇಗವಾಗಿ ಪಂಜಾಬ್ನತ್ತ ಹೋಗುತ್ತೆ. ರಾ ಏಜೆಂಟ್ಗಳಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಆದರೂ ಮನೆ ಒಳಗಡೆ ಆಳುಗಳಿದ್ದಾರೆ, ಬೆಳಕಿದೆ, ಸೊ ರವೀಂದ್ರ ಸಿಂಗ್ ಮನೇಲಿ ಇರಬಹುದು ಅಂತ. ಅದಾದ ನಂತರ ಪ್ರತಿದಿನ ಬರುವ ಹಾಗೆ ತರಕಾರಿ ಮಾರಾಟ ಮಾಡುವ ವೇಷದಲ್ಲಿ ಏಜೆಂಟ್ ಬಂದು ನಿಂತ್ಕೋತಾನೆ. ರಸ್ತೆ ಇನ್ನೊಂದು ಕಾರ್ನಲ್ಲಿ ರಾ ತಂಡ, ಇನ್ನೊಂದು ತಂಡ ಮನೆ ಹಿಂದ್ಗಡೆ ನಿಂತಿರುತ್ತೆ. 7 ಆಗುತ್ತೆ, 8 ಆಗುತ್ತೆ, 10 ಆಗುತ್ತೆ, ರವೀಂದ್ರ ಸಿಂಗ್ ಬರಲ್ಲ ಹೊರಗಡೆ, ಹೆಂಡತಿ ಕೂಡ ಹೊರಗೆ ಬರಲ್ಲ. ಕೊನೆಗೆ ಆ ಏಜೆಂಟ್ ರವೀಂದ್ರ ಸಿಂಗ್ ವಾಚ್ಮನ್ ಹತ್ರ ಹೋಗಿ ಕೇಳ್ತಾನೆ, ಏನು ಮ್ಯಾಮ್ ಸಾಬ್ ಇವತ್ತು ತರಕಾರಿ ತೆಗೆದುಕೊಳ್ಳೋಕೆ ಬರಲಿಲ್ವಲ್ಲ ಅಂತ. ಆಗ ವಾಚ್ಮನ್ ಹೇಳ್ತಾನೆ, ಭಯ್ಯ ಮೇಮ್ ಸಾಬ್ ಮತ್ತು ಬಡೆ ಸಾಬ್ ನಿನ್ನೆನೆ ಪಂಜಾಬ್ಗೆ ಮದುವೆಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಕೆಲಸ ಕೆಡ್ತು ಅಂತ ಗೊತ್ತಾಗುತ್ತೆ ಏಜೆಂಟ್ಗೆ. ತಕ್ಷಣವೇ ಸುದ್ದಿಯನ್ನು ಕಾದು ಕುಳಿತ ತಂಡಗಳಿಗೆ ಹೇಳ್ತಾನೆ. ಅವರು ಪಂಜಾಬ್ನ ಮೂಲೆ ಮೂಲೆಗಳಿಗೆ ಹೋಗ್ತಾರೆ. ಆದರೆ ರವೀಂದ್ರ ಸಿಂಗ್ ಮತ್ತು ಆತನ ಹೆಂಡತಿಯ ಸುಳಿವು ಎಲ್ಲೂ ಕೂಡ ಸಿಗಲ್ಲ. ಏನಾಗಿರುತ್ತೆ ಹಾಗಾದ್ರೆ? ಇತ್ತ ಕಡೆ ನೇಪಾಳಕ್ಕೆ ಬಂದ್ರೆ ನೇಪಾಳದಲ್ಲಿ ಅಮೆರಿಕಗೆ ತೆರಳಲು ಒಂದು ವಿಮಾನ ರೆಡಿಯಾಗಿರುತ್ತೆ. ಆಗ ನೇಪಾಳದ ವಿಮಾನ ನಿಲ್ದಾಣದ ಚೆಕ್ ಪಾಯಿಂಟ್ನಲ್ಲಿ ಇಬ್ಬರು ಗಂಡ ಹೆಂಡತಿಯ ಪಾಸ್ಪೋರ್ಟನ್ನು ಚೆಕ್ ಮಾಡಲಾಗ್ತಾ ಇರುತ್ತೆ. ಹೆಸರುಗಳೇನಿರುತ್ತೆ ಗೊತ್ತಾ? ರಾಜ್ಪಾಲ್ ಪ್ರಸಾದ್ ಶರ್ಮಾ, ದೀಪಾ ಕುಮಾರ್ ಶರ್ಮಾ ಅಂತ. ಇವರ ಪಾಸ್ಪೋರ್ಟ್ ಮೇಲೆ ಸೀಲ್ ಹಾಕಿ ವಿಮಾನದಲ್ಲಿ ಬಿಟ್ಕೊಳ್ಳಲಾಗತ್ತೆ. ಆದರೆ ಈ ರಾಜ್ಪಾಲ್ ಪ್ರಸಾದ್ ಶರ್ಮಾ, ದೀಪಾ ಶರ್ಮಾ ಬೇರೆ ಯಾರೂ ಅಲ್ಲ, ಬದಲಿಗೆ ರವೀಂದ್ರ ಸಿಂಗ್ ಮತ್ತು ಆತನ ಪತ್ನಿಯಾಗಿರ್ತಾರೆ. ಹಾಗಾದರೆ ಆತ ಹೇಗೆ ಬಂದ ನೇಪಾಳಕ್ಕೆ? ಹೇಗೆ ಅಂದರೆ, ಅವತ್ತು ಈ ರವೀಂದ್ರ ಸಿಂಗನ್ನು ಹಿಡಿಯಲು ಬರುವ ವಿಚಾರ ಮುಂಚೆನೆ ಆತನಿಗೆ ಗೊತ್ತಾಗಿತ್ತು. ಹೀಗಾಗಿ ಸಂಬಂಧಿ ಅಂತ ಬಂದಿದ್ದ CIA agent ಜೊತೆಗೆ ಅವರಿಬ್ಬರು ಕೂಡ ಪಲಾಯನ ಮಾಡಿರ್ತಾರೆ. ಅಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ರಾತ್ರೋರಾತ್ರಿ ನೇಪಾಳ ದಾಟಿ ಹೊಸ ಪಾಸ್ಪೋರ್ಟ್ ಪಡೆದು ಹೆಸರು ಬದಲಿಸಿ ಅಲ್ಲಿ ಹೋಟೆಲ್ನ ಉಳ್ಕೊಂಡು ಮಾರನೇ ದಿನ ಬೆಳಗ್ಗೆ ಅಮೆರಿಕ ವಿಮಾನ ಹತ್ತಿರ್ತಾರೆ ಈ ದಂಪತಿಗಳು. ಇವರಿಗೆ ಸಹಾಯ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅದೇ ಡೇವಿಡ್ ವಕಾಲ. ಇತ್ತ ರಾ ಏಜೆಂಟ್ಗಳು ಪಂಜಾಬ್ನಲ್ಲಿ ರವೀಂದ್ರ ಸಿಂಗ್ಗೆ ಹುಡುಕ್ತಿರ್ಬೇಕಾದ್ರೆ ಈತ ಮತ್ತು ಈತನ ಹೆಂಡತಿ ಅಮೆರಿಕಕ್ಕೆ ಹಾರಿರ್ತಾರೆ. ಒಟ್ಟಿನಲ್ಲಿ ಪಂಜರದಿಂದ ಗಿಳಿ ಹಾರಿ ಹೋಗಿತ್ತು. ರಾ ಕಚೇರಿಯಲ್ಲಿ ಕೂಡ ಸುದ್ದಿ ಹರಡಿತ್ತು. ರಾ ಫೇಲ್ ಆಗಿತ್ತು ಅಂತ ಎಲ್ರಿಗೂ ಗೊತ್ತಾಗಿತ್ತು. ಆದರೆ ಚುನಾವಣೆ ವರ್ಷ, ಹೀಗಾಗಿ ಎಲ್ಲವನ್ನೂ ಗುಟ್ಟಾಗಿ ಇಡಲಾಯಿತು. ಸ್ನೇಹಿತರೆ, ಇದು ಕಥೆ. ಆದರೆ ಕ್ಲೈಮ್ಯಾಕ್ಸ್ ಇನ್ನೂ ಬಾಕಿ ಇದೆ. ಒಬ್ಬ ವ್ಯಕ್ತಿ ಭಾರತಕ್ಕೆ ಮೋಸ ಮಾಡ್ತಾನೆ, ಆತನ ಹಿಡಿಯೋ ಪ್ರಯತ್ನವನ್ನು ರಾ ಮಾಡುತ್ತೆ, ಆದರೆ ಅದಕ್ಕೆ ಸಾಧ್ಯ ಆಗಲ್ಲ. ಆತ ಅಮೆರಿಕಕ್ಕೆ ಹಾರಿ ಹೋಗ್ತಾನೆ. ಇಲ್ಲಿ ಕಥೆ ಮುಗೀತು ಅಂತ ನಾವು ಅಂದ್ಕೊಳ್ತೀವಿ, ನೀವು ಅಂದ್ಕೊಳ್ತೀರಾ. ಆದರೆ ಒಂದು ಸಣ್ಣ ಕ್ಲೈಮ್ಯಾಕ್ಸ್ ಬಾಕಿ ಇದೆ. ಇದಾದ ಹಲವು ವರ್ಷಗಳ ನಂತರ, ಅಂದರೆ 2016ನೇ ಇಸ್ವಿಯಲ್ಲಿ ಒಂದು ನ್ಯೂಸ್ ರಾ ಕಚೇರಿಗೆ ಬರುತ್ತೆ. ಆ ನ್ಯೂಸ್ ಏನಂದರೆ, ಅಮೆರಿಕದ ಮೇರಿಲ್ಯಾಂಡ್ ರಾಜ್ಯದಲ್ಲಿ ಒಂದು ಅಪಘಾತ ಆಗಿದೆ ಅಂತ. ಈ ಅಪಘಾತ ರಾಗೆ ಬೇಕಾಗಿರುವಂಥ ವಿಚಾರ ಆಗಿರಲಿಲ್ಲ. ಆದರೆ ಅಪಘಾತದಲ್ಲಿ ಸತ್ತ ವ್ಯಕ್ತಿಯ ಫೋಟೋ ಮಾತ್ರ ರಾನ ಗಮನ ಸೆಳೆದಿರುತ್ತೆ. ಆ ಫೋಟೋ ರವೀಂದ್ರ ಸಿಂಗ್ ಅವರದ್ದಾಗಿರುತ್ತೆ. ಆ ವ್ಯಕ್ತಿ ಆ ಅಪಘಾತದಲ್ಲಿ ಮೃತಪಟ್ಟಿದ್ದ ಅದೇ ರವೀಂದ್ರ ಸಿಂಗ್. ಈತನನ್ನು ಹುಡುಕಲು, ಈತನನ್ನು ಭಾರತಕ್ಕೆ ತರಲು ಎಲ್ಲ ಪ್ರಯತ್ನವನ್ನು ರಾ ಮಾಡಿತ್ತು. ಆದರೆ CIA ತನ್ನ ಹೆಸರು ಹೊರಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ರಾನ ಎಲ್ಲ ಕೆಲಸಕ್ಕೂ ಅಡ್ಡಿ ಮಾಡ್ತಾ ಇತ್ತು. ಕೊನೆ ಕೊನೆಗೆ ಏನಾಗುತ್ತೆ ಅಂದರೆ, ಈ ರವೀಂದ್ರ ಸಿಂಗ್ ಅಮೆರಿಕಕ್ಕೂ ಬೇಡವಾಗಿ ಹೋಗ್ತಾನೆ. ಯಾಕೆಂದ್ರೆ ಆತನಿಂದ ಏನು ಇನ್ಫಾರ್ಮೇಷನ್ ಸಿಗಲ್ಲ, ಮನೆಯವ್ರಿಗೂ ಬೇಡವಾಗಿ ಹೋಗಿರ್ತಾನೆ. ಹೀಗಾಗಿ ಒಂಟಿ ಜೀವನ ನಡೆಸ್ತಾ ಇದ್ದ ಅಂತ ಗೊತ್ತಾಗತ್ತೆ. ನಂತರ ಆತ ಅಪಘಾತವಾಗಿ ಸಾಯ್ತಾನೆ. ಸ್ನೇಹಿತರೆ, ಇದು ರವೀಂದ್ರ ಸಿಂಗ್ ಅನ್ನುವ ದೇಶದ್ರೋಹಿಯ ಕಥೆ.
ಯಾಕೆ ನಮಗೆ ಈ ಕಥೆ ಬೇಕು ಅಂದರೆ, ಯಾಕಂದರೆ ನಮ್ಮ ಎಲ್ಲರ ಮನಸ್ಸಿನಲ್ಲಿ ಕೂಡ ಒಂದು ಆಸೆ ಇರುತ್ತೆ. ಆದರೆ ಆಸೆ ಅತಿಯಾಸೆ ಆದಾಗ, ದುರಾಸೆ ಆದಾಗ, ಮೋಹಕ್ಕೆ ಬಲಿಯಾದಾಗ ದೇಶದ್ರೋಹದಂಥ ಕೆಲಸ ಮಾಡೋಕ್ಕೆ ಕೆಲವೊಬ್ಬರು ರೆಡಿ ಆಗ್ತಾರೆ. ಆದರೆ ಆ ಥರ ಕೆಲಸ ಮಾಡಿದಂಥ ವ್ಯಕ್ತಿಯ ಜೀವನ ಹೇಗೆ ಅಂತ್ಯ ಕಾಣುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿದ್ದರೆ ಪ್ರಾಯಶಃ ನಾವು ಈ ಥರದ ಕೆಲಸಗಳಿಗೆ ಕೈ ಹಾಕೋ ಮುಂಚೆ ಯೋಚನೆ ಮಾಡ್ತೀವಿ. ಸೊ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ನಿಮಗೇನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.